ಸ್ನೇಹಿತರೆ, ಭಾರತ ದೇಶದ ಪ್ರಸಕ್ತ ರಾಜಕೀಯ ಸಂದರ್ಭದೊಳಗೆ ಇಡೀ ದೇಶದೊಳಗೆ ಭಾವನಾವಾದಿಗಳು ಒಂದು ಕಡೆ ಆದರೆ ಭೌತಿಕವಾದಿಗಳು ಒಂದು ಕಡೆ ಆಗಿ ಇವತ್ತು ಒಂದು ಸಂಘರ್ಷದ ವಾತಾವರಣ ನಿರ್ಮಾಣ ಆಗಿದೆ. ಇದರ ಮಧ್ಯೆ ಎರಡೂ ಅಲ್ಲದೆ ಇರತಕ್ಕಂಥ ಮಧ್ಯಮ ಮಾರ್ಗಿಗಳು ಯಾವುದನ್ನೂ ಸರಿಯಾದ ರೀತಿ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳದೆ ಜನರನ್ನ ಪ್ರಜಾಪ್ರಭುತ್ವದೊಳಗೆ ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಕೂಡ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಈ ಭಾವನಾತ್ಮಕ ರಾಜಕಾರಣದಿಂದ ಖಂಡಿತವಾಗಿಯೂ ಕೂಡ ಜನರ ಬದುಕು ಕಟ್ಟಲು ಸಾಧ್ಯವಿಲ್ಲ ಅಂತಕ್ಕಂಥ ಆಶಯದೊಳಗೆ ಇಡೀ ದೇಶದ ಜನರಿಗೆ ಒಂದು ಸಂದೇಶವನ್ನು ಕೊಡೋ ನಿಟ್ಟಿನಲ್ಲಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಭಾವನಾತ್ಮಕ ರಾಜಕಾರಣ ಸಾಕು, ಜನರ ಬದುಕು ಕಟ್ಟುವ ರಾಜಕಾರಣ ಬೇಕು ಅಂತಕ್ಕಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲರಿಗೂ ಗೊತ್ತು, ಇವತ್ತು ಈ ದೇಶದಲ್ಲಿ ಭಾವನಾತ್ಮಕ ರಾಜಕಾರಣದ ಪರಿಣಾಮವಾಗಿ ಜನರ ನೈಜ ಸಮಸ್ಯೆಗಳು ಹಿಂದೆ ಸರಿತಾ ಇದೆ. ಅದರ ಬದಲಾಗಿ ಕೇವಲ ಭಾವನೆಗಳಿಗೆ ಇಟ್ಕೊಂಡು ಹೋಗೋದ್ರಿಂದ ಈ ದೇಶದ ಆರ್ಥಿಕತೆ ಆಗಲಿ ಅಥವಾ ದೇಶದ ಜನರ ಬದುಕು ಇವತ್ತು ಅವಸಾನದತ್ತ ಹೋಗ್ತಾ ಇದೆ. ಇತಿಹಾಸದ ಪುಟಗಳನ್ನು ನಾವು ನೋಡಿದರೆ ಎಲ್ಲೆಲ್ಲಿ ಭಾವನಾವಾದದ ರಾಜಕಾರಣದ ಪರಿಣಾಮವಾಗಿ ಪ್ರಭುತ್ವವನ್ನು ಪ್ರಭುತ್ವದಲ್ಲಿ ಅಧಿಕಾರ ಪಡೆದಂತಹ ದೇಶಗಳು ಆ ದೇಶದಲ್ಲಿ ಸಂಪೂರ್ಣವಾದಂಥ ಸಮಾನತೆಯನ್ನು ಸಾಧಿಸೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಭೌತಿಕವಾದಂಥ ರಾಜಕಾರಣ ಮಾಡಿ ಜನರ ಬದುಕು ಕಟ್ಟುವ ರಾಜಕಾರಣ ಮಾಡಿದಂಥ ದೇಶಗಳಲ್ಲಿ ಆ ಪ್ರಭುತ್ವ ಅಲ್ಲಿ ಸಮಾನತೆ ಸಾಧಿಸಲಿಕ್ಕೆ ಸಾಧ್ಯ ಆಗಿದೆ, ಬಡತನ ನಿರ್ಮೂಲನೆ ಸಾಧ್ಯ ಆಗಿದೆ, ಹಾಗೆ ಜನರನ್ನು ನೆಮ್ಮದಿಯಾಗಿ ಬದುಕ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಚರ್ಚೆ ಮಾಡಬೇಕಾದಂಥ ಪ್ರಮುಖ ಅಂಶಗಳೇನು ಅಂತಂದರೆ, ಈ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಹಲವಾರು ಭಾವನಾತ್ಮಕವಾದಂಥ ಘೋಷಣೆಗಳು ಕೊಟ್ಕೊಂಡೇ ಬಂತು, ಅದರ ಜಾರಿ ಆಗಲೇ ಇಲ್ಲ. ಮೊದಲು ಅಚ್ಛೇ ದಿನದ ಒಂದು ಫೀಲ್ ಫೀಲ್ ಗುಡ್ ಫ್ಯಾಕ್ಟರ್ನ ಇಟ್ಕೊಂಡು ಜನರಿಗೆಲ್ಲ ಒಳ್ಳೇದು ಮಾಡ್ತೀವಿ ಅಂತ ಹೇಳಿದಂಥ ಒಂದು ಪ್ರಯತ್ನ ಆಗಲಿ, ಆ ನಂತರ ಏನು ದೇಶದಲ್ಲಿದ್ದಂಥ ನಿರುದ್ಯೋಗ ಸಮಸ್ಯೆ ಇಟ್ಕೊಂಡು ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳೋದು ಹೇಳಿ ಜನರನ್ನು ಮತ್ತೊಮ್ಮೆ ಭಾವನಾತ್ಮಕವಾಗಿ ಜನರನ್ನು ದಿಕ್ತಪ್ಪಿಸಿದ್ದು, ಆ ನಂತರ ಡಿಮಾನಿಟೈಸೇಷನ್ ಹೆಸರಲ್ಲಿ ಭಯೋತ್ಪಾದನೆಯನ್ನು ನಾವು ಹೊಡೆದು ಹಾಕ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅದರಲ್ಲೂ ಕೂಡ ಅವರು ವಿಫಲರಾಗಿದ್ದು, ಇವೆಲ್ಲವನ್ನು ನೋಡ್ತಾ ಬಂದರೆ ಇವತ್ತು ಕೂಡ ನಾವು ನೇರವಾಗಿ ಚರ್ಚೆ ಮಾಡಬೇಕಾಗಿದೆ. ಇಪ್ಪತ್ತೆರಡಕ್ಕೆ ಅಯೋಧ್ಯೆಯಲ್ಲಿ ರಾಮ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಿರೋ ಸಂದರ್ಭದಲ್ಲಿ ಇಡೀ ದೇಶದ ಜನರನ್ನ ಒಂದು ಸಾಮೂಹಿಕ ಸನ್ನಿಗೆ ಒಳಗೆ ಮಾಡಿರ್ತಕ್ಕಂತಹ ಒಂದು ಕೃತ್ಯವನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ನಿಜವಾಗಿಯೂ ಹೇಳಬೇಕಂತಂದರೆ ಅದೊಂದು ದೇವಸ್ಥಾನ ರಾಮನಿಗೆ ಕಟ್ತಿರೋ ದೇವಸ್ಥಾನ ಆಗಿರ್ಬೋದು. ಸನ್ಮಾನ್ಯ ಮೋದಿಯವರು ಹೇಳಿದರು, ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಈ ದೇಶದಲ್ಲಿರ್ತಕ್ಕಂಥ ಬಡವರಿಗೆ ಯಾರಿಗೆ ಮನೆ ಇಲ್ಲ ಅವರೆಲ್ಲರಿಗೂ ನಾವು ಮನೆ ನಿರ್ಮಾಣ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಆದರೆ ಇವತ್ತೇನಾಗಿದೆ, ಆ ಭರವಸೆ ಪೊಳ್ಳಾಗಿದೆ. ಹೀಗೆ ಕೇಂದ್ರ ಸರ್ಕಾರ ಎಲ್ಲ ವಿಷಯದಲ್ಲೂ ಕೂಡ ವಿಫಲ ಆಗಿರೋ ಸಂದರ್ಭದೊಳಗೆ ಜನರ ಭಾವನೆಗಳನ್ನು ಬೇರೆ ಕಡೆ ಬೇರೆ ಕಡೆ ತಿರುಗಿಸಿ ಅದನ್ನು ಅವರ ಅವರ ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಮುಚ್ಕೊಳ್ತಕ್ಕಂಥ ಕ್ರಿಯೆಗೆ ಮುಂದಾಗಿರುವ ಸಂದರ್ಭದೊಳಗೆ ಭಾರತ ಕಮ್ಯುನಿಸ್ಟ್ ಪಕ್ಷ ಅತ್ತ ಅತ್ಯಂತ ಪ್ರಜ್ಞಾವಂತಿಕೆಯಿಂದ ಈ ದೇಶದ ಜನರ ಬದುಕನ್ನು ಕಟ್ಟುವ ನಿಟ್ಟಿನಲ್ಲಿ ಯಾವ ವಿಷಯಗಳನ್ನು ಪ್ರಮುಖವಾಗಿ ತಗೊಳ್ಬೇಕು, ಅದರ ಪ ಅದರ ಪರವಾದಂಥ ಹೋರಾಟ ಕಟ್ಟಬೇಕು ಅಂತ ಕರೆ ಕೊಡುವ ಭಾಗವಾಗಿ ಇವತ್ತು ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಆ ಹೋರಾಟ ಕೇವಲ ಹೋರಾಟ ಆಗ ಆಗ ಆಗೋದಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ಹೋರಾಟದ ಭಾಗವಾಗಿ ಭಾವನಾತ್ಮಕ ರಾಜಕಾರಣ ಹಿಂದೆ ಸರಿದು ಇಲ್ಲಿ ಜನರ ಬದುಕು ಕೊಡ್ತಕ್ಕಂಥ ನೈಜ ರಾಜಕಾರಣವನ್ನು ಮುಂದೆ ತರ್ತಕ್ಕಂಥ ಪ್ರಯತ್ನದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ತನ್ನ ಹೋರಾಟವನ್ನು ಮುಂದುವರಿಸುತ್ತೆ.